ಅನಿಜಾದಗಳರ ಹೇಳವನ್ನ ಕೇಳರೆ.
ಅಗ್ರಜ ಚೆನ್ನಾಗಿ
ಚೆನ್ನಾಗಿ ಹೇಳುವಂತನಾಗ.
ಗಂಡುಗಲೆ ಪಾರ್ಥನೆ ಕೇಳನಿ, ಎನ್ನಾಯ ಮಾತನ್ನು ಆಲಿಸು. ಗಂಡಿಗಲೆ ಪಾರ್ಥನೆ ಕೇಳನಿ, ಎನ್ನಾಯ ಮಾತನ್ನು ಆಲಿಸು. ನಿನ್ನಾಯ ಸೌರ್ಯವನು ಬಲ್ಲೆನು ನಾ ತಮ್ಮನೆ ಸೈರಿಸು ದುಃಖವನ.
ಅಗ್ರಜ ಚೆನ್ನಾಗಿ
ನಿನ್ನಾಯ ಸೌರ್ಯವನು ಬಲ್ಲೆನು ನಾ ತಮ್ಮನೆ ಸೈರಿಸು ದುಃಖವನ. ಮೂರು ಲೋಕ ಗಾಂಡೀವಿ ಎನ್ನ ತಮ್ಮನೇ.
ಅಗ್ರಜ ಚೆನ್ನಾಗಿ
ಮೂರು ಲೋಕ ಗಾಂಡೀವಿ ಎನ್ನ ತಮ್ಮನೇ, ಸಗಿಸಬೇಕ ದುಃಖ ಬೇಗನೆ. ಸಗಿಸಬೇಕ ದುಃಖ ಬೇಗನೆ. ಗಂಡು ಗಲ್ಯ ಪಾರ್ಥನೆ ಕೇಳನಿ, ಎನ್ನಾಯ ಮಾತನ್ನು ಆಲಿಸು. ಗಂಡು ಗಲ್ಯ ಪಾರ್ಥನೆ ಕೇಳನಿ. ಬಿಲ್ಹಾಳ ಬಲ್ಲಿನಾದ ಪಲ್ಗುಣನೇ, ತೋಳದರೆದು ಮುದನ ಕಾಲಿಗೆದರಿ ಸಾಲಗೊಂಡ ಮೇಲಗೊಂಡಿರುವ ಆಳಗುಣಲ್ಲ ಧೂಳೆಬ್ಸ ಮಹಾವೀರನೇ ಸರಿ.
ಅಗ್ರಜ ಆ ಆ ಆದರೆ ಅಗ್ರಜ
ಆದರೆ ಮದವು ತಾಳದ ಗಜವು ಗಿಡದ ಪಾಳದಿಂದ ಕೇಳದ ರೀತಿ ಪೂರ್ವ ಕೌರನ್ ದಾಳ ಅಡಗಿಸಿ ಓಳ ಮಾಡಿದರೆ ಮಾಯದೊಳಗೆ ಸಿಲುಕಿ ಬಾಯಿ ತೊಳೆದಂತಹಾಗಿತು.
ಕೇಳಿದ ರೀತಿ ಆ
ತಂದೆ ತಾಯಿಗಳ ಬಂದವರು ದುಃಖದ ಗಾಳವು ಆಗುವುದಲ್ಲವೇ?
ಆ
ಧರ್ಮಗಳು ನೀರಿನಲ್ಲಿ ಮುಳುಗುವುದಲ್ಲವೇ?
ಆ
ವ್ಯರ್ಥವಾದ ಕ್ರೋಗವು ಮೂರ್ತಿ ಕಂಬುದು ಸಾರ್ಥಕವಲ್ಲ.
ಆ
ಈ ಕಾಲದಲ್ಲಿ ಸ್ವಲ್ಪ ಸೈರಿಸಿಕೊಳ್ಳಬೇಕು.
ದುರ್ಯೋಧನ,
ಕಂಡಿಯ ಪಾರ್ಥನೆ ಕೇಳನ್ನ ನುಡಿಯನ್ನ ಬೇಗನೆ.
ನಿನ್ನ ಇಷ್ಟದಂತೆ ಅಲ್ಲ ಅಗ್ರಜ.
ದುರ್ಯೋಧನ.
ಆಹೋ ಯಮನಂದನ,
ನಮ್ಮ ಭೀಮಸೇನ
ಪರಿ ಪರಿ ವಿಧದಿಂದ ದುರುಳರ ಸಂಗಡ ಸುಖ ದುತ್ಯ ಆಡಲಾಗದೆಂದ ಶಿರಬಾಗಿ ಶರಣಾಗತನಾಗಿ ಬೇಡಿಕೊಂಡರೆ ನಿಮಗೆ ಜಯ ಬರುದಾಯ್ತ ಅಗ್ರಜ.
ಅನುಜ,
ದಾರು ಮಾಡುವ ಕಾರ್ಯವೇ ನಿರವದು ಸುರವರನು ಲಕ್ಷ್ಮೀಕಾಂತನ ದಾವ ಕಾಲಕ್ಕೆ ಏನೇನು ಸುಖ ಫಲವನ್ನು ಕೊಡುವನು ಅದನ್ನು ಅನುಭವಿಸಲೇಬೇಕು. ಒಲ್ಲೆನೆಂದರೆ ಅದು ಬಿಡಬಲ್ಲದನು ಅಗ್ರಜನೇ.
ಆಹೋ ಜನವರದ ಗಣಗುಣ ನಿಧಿಯಾದ ಒಂದು ನೀತಿಯನ್ನು ಚೆನ್ನಾಗಿ ಕೇಳು.
ಅಗ್ರಜ ಚೆನ್ನಾಗಿ ಹೇಳುವಂತನಾಗ.
ಯಸ್ಮಿನ್ನಾದೇವು ಯಥಾಕಾಲಾಯನ ಮೂಢಾರ್ಥಿ ಛಾಯದಿನೇ ಮಹಾರುದ್ಧಿ ಸೋಲಾಭಂ ತತ್ಕಾಲಂಚಿತ ಬಹೋಕ್ತ ಎಲ್ಲ ಪಾರ್ಥ. ಇದ್ರ ತಾತ್ಪರ್ಯನೆಂದರೆ,
ಆದ್ರ ತಾತ್ಪರ್ಯವೇನು ಧರ್ಮನಂದನ?
ಯಾವ ಸ್ಥಳದಲ್ಲಿ ಕಷ್ಟ ಪಡಬೇಕು, ಯಾವ ಕಾಲದಲ್ಲಿ ವೃದ್ಧಿಯಾಗಬೇಕು, ಯಾವ ಮುಹೂರ್ತದಲ್ಲಿ ಕೀರ್ತಿ ಹೊಂದಬೇಕು, ಆಯಾಸ ಸಮಯದಲ್ಲಿ ಅದು ಹೊಂದ ಬಿಡದೆ ಸಂಭವಿಸುವುದು.
ಆ ಆ
ಅಪವಾರವಾದ ಕಷ್ಟ ಬರುವುದೆಂಬುದು ಕನಿಷ್ಠ ಮರಿ.
ಆ
ಗುರಿ ಹಿರಿಯ ಮತವಲ್ಲ, ಮನುಷ್ಯನ ಪರಿ ಪರಿ ಎಸನವೂ ತರವಲ್ಲ.
ಆ
ಘನ ವಿಕ್ರಮದ ಅನಿಜಾಸಿಕಮಣಿ ಬಂಗಾರದ ಕಣೆ.
ಆ
ದುಶ್ಯಾಸನ ರೆಡಿ ಮಾಡ್ರಪ್ಪ, ದುಶ್ಯಾಸನ ರೆಡಿ ಆಗಿರ್ಬೇಕು.
ಆಹೋ ಧರ್ಮರಾಯನೇ,
ದುರ್ಯೋಧನ,
ನಿರ್ಮಲನಾಗಿ ಧಾರ್ಮಿಕನೆಂದು ಹೆಸರು ಪಡೆದ ಊರ್ವೇಳ ಕರ್ಮಿಷ್ಠನೆಂದು ಮೆರೆಯುವ ನಿನ್ನ ಸಿರಿಯು ಸರಿ ಅರಸರಾದ ಎನ್ನ ಕೈವಶವಾಯಿತು.
ದುಶ್ಯಾಸ ದುಶ್ಯಾಸ ಅರ್ಜೆಂಟ್ ಬರ್ಬೇಕು.
ಇನ್ನು ಮೇಲೆ ನೀನು ನಿಮ್ಮ ತಮ್ಮಂದಿರು ಖಿನ್ನರಾಗಿ ನಾವು ಹೇಳಿದ ಮಾತು ಕೇಳಿಕೊಂಡು ಇರಬೇಕು. ಆಹೋ ಧರ್ಮಜ,
ದುರ್ಯೋಧನ,
ಇಂದಿಗೆ ನಿಮ್ಮ ಮರ್ಯಾದೆ ಹೋಯಿತು, ನಮ್ಮ ಛಲವ ತೀರಿತು, ನಿಮ್ಮ ಕೆಲಸವೀಗಾಯಿತು. ಕಂಡಿಯ ಧರ್ಮರಾಯನೇ ಮತಿಹೀನನೇ.
ಎಲ್ಲ ದುರ್ಯೋಧನ ಹೇಳವನ ಕೇಳು.
ಯಮನಂದನ, ಅದೇನು ಚೆನ್ನಾಗಿ ಹೇಳು.
ಕುರುರಾಯನು ನಿನಗ್ಯಾರು ಸರಿಯೇ, ನಿನ್ನ ಕಪಟಾವು ನಾನಿಂದ ಅರಿಯೇ. ದುರ್ಯೋಧನ ಹೇಳವನ ಕೇಳು.
ಯಮನಂದನ, ಅದೇನು ಚೆನ್ನಾಗಿ ಹೇಳು.
ಕುರುರಾಯನು ನಿನಗ್ಯಾರು ಸರಿಯೇ, ನಿನ್ನ ಕಪಟಾವು ನಾನಿಂದ ಅರಿಯೇ. ಶ್ರೀಪತಿಯೇ ಜಯ ದೋರಿಯೇ, ಶ್ರೀಪತಿಯೇ ಜಯ ದೋರಿಯೇ, ನಿಮಗೆ ನಾನು ಬೇಡುವೆ.
ನಿಮಗೆ ನಾನು ಬೇಡುವೆ ಕುರುರಾಯನು ನಿನಗ್ಯಾರು ಸರಿಯೇ, ನಿನ್ನ ಕಪಟಾವು ನಾನಿಂದ ಅರಿಯೇ. ಹೇಳೋ ಕೇಳ.
ಯಮನಂದನ, ಅದೇನು ಚೆನ್ನಾಗಿ
ಧರ್ಮವು ಎಂದಿಗೆ ಶಾಶ್ವತ, ಅಧರ್ಮವು ಎಂದಿಗೆ ವ್ಯರ್ಥ. ದುರ್ಯೋಧನ ಹೇಳೋರು ಕೇಳು.
ಯಮನಂದನ, ಅದೇನು ಚೆನ್ನಾಗಿ ಹೇಳು.
ಧರ್ಮವು ಎಂದಿಗೆ ಶಾಶ್ವತ, ಅಧರ್ಮವು ಎಂದಿಗೆ ವ್ಯರ್ಥ. ಪರಿಪೂರ್ಣವು ಬಿಡುತ್ತಾಪವು, ಪರಿಪೂರ್ಣವು ಬಿಡುತ್ತಾಪವು, ಜಯವೂ ನಮ್ಮದು ಖಂಡಿತ, ಜಯವೂ ನಮ್ಮದು ಖಂಡಿತ. ಕುರುರಾಯನು ನಿನಗ್ಯಾರು ಸರಿಯೇ, ನಿನ್ನ ಕಪಟಾವು ನಾನಿಂದ ಅರಿಯೇ, ನಿನ್ನ ಕಪಟಾವ ನಾನಿಂದ ಅರಿಯೇ. ಸುರವರಗಿರ ಧೀರದ ಕುರುವರನೇ,
ಯಮನಂದನ,
ಇಷ್ಟದಿಂದ ಕರೆಸಿ ಕೆಟ್ಟ ಜೂಜವನ್ನ ತಂದೊಡ್ಡಿ ನಮ್ಮನ್ನ ಕಷ್ಟಪಡಿಸಬೇಕೆಂಬ ದುಷ್ಟತನವು ಎಷ್ಟು ದಿನದಲ್ಲಿ ಮನಸ್ಸಿನ ಇಟ್ಟುಕೊಂಡಿದ್ದೀವೋ ಕಷ್ಟಾತ್ಮಕನೇ.
ಬೋಳರೆ ನನ್ನ ಸತಿ ಮಣ್ಣೆಯಲ್ಲಾದ ದ್ರೌಪದಿಯು ನನ್ನನ್ನು ನೋಡಿ ನೊಕ್ಕಾಗಲೇ ಇಟ್ಟುಕೊಂಡರು ಯಮನಂದನ.
ಧರ್ಮ ಗುಣದಿಂದ ನಿರ್ಮಲ ಚಿತ್ತನಾದ ಎನ್ನಗೆ ಈ ದುಷ್ಕರ್ಮನನ್ನು ನಿರ್ಮಿಸಿ ಅಧರ್ಮನ ಮಾಡಿದರೆ, ಆದರೆ ಇದಕ್ಕೆ ಒಂದು ನೀತಿ ಹೇಳುವನು, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಧರ್ಮನಂದನ.
ಎಲ್ಲ ದುರ್ಯೋಧನ, ಇದರ ತಾತ್ಪರ್ಯ ಏನೆಂದರೆ,
ಅದರ ತಾತ್ಪರ್ಯವೇನು?
ಸರ್ಪವು ಒಂದು ಸಾರಿಗೆ 100 ಮಕ್ಕಳವನ್ನು ಪಡೆಯುವುದು, ಸಿಂಹವು ಒಂದು ಸಾರಿಗೆ 5 ಮಕ್ಕಳನ್ನ ಪಡೆಯುವುದು, ಹುಲಿಯು ಒಂದು ಸಾರಿಗೆ 3 ಮಕ್ಕಳನ್ನ ಪಡೆಯುವುದು.
ಪಡೆದರೆ ಆದರೆ ಭಲೆ ಆದರೆ
ಆದರೆ ತಮ್ಮ ಅಧರ್ಮದಿಂದ ತಮ್ಮನ್ನೇ ನಾಶ ಮಾಡುವುದು. ಗೋವು ಒಂದೇ ಸರಿಗೆ ಒಂದೇ ಕರವನ್ನ ಎತ್ತ ಕಾಲಕ್ಕೂ ತನ್ನ ಸಂತಾನ ವೃದ್ಧಿಯಾಗುವುದು. ಅದರಂತೆ ನಿಮ್ಮ ಅಧರ್ಮದಿಂದ ನಿಮ್ಮ ವಂಶವೇ ನಾಶವಾಗುವುದು. ಇದನ್ನ ಯಥಾರ್ಥ್ಯನ ತಿಳಿಯ ದುರುಳ ದುರ್ಯೋಧನ ಕಪಟ ಸಾಧನ.
ಬಳಿ ಬಳಿರೆ ಎಲ್ಲ ಚಾರನೋಳ್ ಚದುರನಾದ ಸಾರಥಿ ವಾರಿಜ ಗಂಜಿನ ಹರಿ ಮಡೆಯಲಾದ ದ್ರೌಪದಿಯು ಸೂರನಾದ ಪ್ರಾತಿಗಾಮಿಕನನ್ನು ಕಳಿಸಿದರೆ ಬರ್ವದಲ್ಲಂದು ಹೇಳಿದಳಂತೆ.
ಬಲ ದುಶಾಸನ. ಹಾ
ಬೋಳರೆ ಬೇಗನೆ ನಮ್ಮ ಹಂತಪುರಕ್ಕೆ ಹೋಗಿ ಉಗ್ರತ್ತರ ತೇಜ ವಿಗ್ರಹನಾದ ನಮ್ಮ ತಮ್ಮ ದುಶ್ವಾಸನನ್ನು ಶೀಘ್ರದಿಂದ ಕರೆತರುವಂತನಾಗು ಗಂಡಿಯ ಸಾರಥಿ. ಹೋಗು ನೀನು ಜಾಗ್ರತೆ.
ನಿಮ್ಮಿಷ್ಟದಂತೆ ಆಗಲಿ ಭೂಪತಿ. ದುಶ್ಯಾಸನ, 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 ದುಶ್ಯಾಸನ. ಸಿರ್ವಾರ ಬಾರ್ಕರ್ ಲಿಂಗಪ್ಪಣ್ಣವರು ದುರ್ಯೋಧನ. ಎಂಡರು ಮಕ್ಕಳು ಉಪವಾಸ ಬಿದ್ದರೆ ಕೇಳರು ದಿಕ್ಕಿಲ್ಲ. ಅಣ್ಣನ ಹೆಂಡತಿ ಮನೆಗೆ ಬಂದರೆ ಅಡಿಗೆ ಮಾಡಿಲ್ಲ. ಅಣ್ಣನ ಹೆಂಡತಿ ಮನೆಗೆ ಮಾಡಿಲ್ಲ. ನಾನೇನು ಮಾಡಲಿ ಮಾರಯ್ಯ, ನೀವು ಜ್ವಾಳ ತಂದಿಲ್ಲ. ಏ ನಾನೇನು ಮಾಡಲಿ ಮಾರಯ್ಯ, ನೀವು ಜ್ವಾಳ ತಂದಿಲ್ಲ. ನನಗೇಡಿ ರಂಡೆ, ನೀನು ಮಾನ ಕಳೆದೆಯಲ್ಲ. ಮಾನಗೇಡಿ ರಂಡೆ, ನೀನು ಮಾನ ಕಳೆದೆಯಲ್ಲ. ಚೀಲವ ತಾರೆ ಅಂಗಡಿಗೆ ಹೋಗಿ ಜ್ವಾಳ ತರ್ತೀನಲ್ಲ. ಏ ಚೀಲವ ತಾರೆ ಅಂಗಡಿಗೆ ಹೋಗಿ ಜ್ವಾಳ ತರ್ತೀನಲ್ಲ. ಊರು ಹೊರಗೆ ಹೋಟೆಲ್ ಇದ್ದರೆ ಊಟಕ್ಕೆ ಭಯವಿಲ್ಲ. ಎಂಡರು ಮಕ್ಕಳು ಉಪವಾಸ ಬಿದ್ದರೆ ಕೇಳರು ದಿಕ್ಕಿಲ್ಲ. ದುಶ್ಯಾಸನ, ದುಶ್ಯಾಸನ. ಹೆಂಡತಿಯ ಮುಂದೆ ಗೌಲು ಏಳಿನ ಅಂಗಡಿಗೋದೆನಲ್ಲ. ಹೆಂಡತಿಯ ಮುಂದೆ ಗೌಲು ಏಳಿನ ಅಂಗಡಿಗೋದೆನಲ್ಲ. ಜ್ವಾಳ ಅಳ್ಚಿಕೊಂಡು ದುಡ್ಡು ಕೊಡೋನಂದ್ರೆ ಜೇಬು ಖಾಲಿಯಲ್ಲ.
ದುಶ್ಯಾಸ,
ಏ ಜ್ವಾಳ ಅಳ್ಚಿಕೊಂಡು ದುಡ್ಡು ಕೊಡೋನಂದ್ರೆ ಜೇಬು ಖಾಲಿಯಲ್ಲ.
ದುಶ್ಯಾಸ,
ಊರು ಹೊರಗೆ ಹೋಟೆಲ್ ಇದ್ದರೆ ಊಟಕ್ಕೆ ಭಯವಿಲ್ಲ.
ಅರ್ಜೆಂಟ್ ಕರ್ಕೊಂಡ್ ಬರ್ಬೇಕು, ಟೈಮ್ ಆಗತ್ತೆ.
ಎಂಡರು ಮಕ್ಕಳು ಉಪವಾಸ ಬಿದ್ದರೆ ಕೇಳರು ದಿಕ್ಕಿಲ್ಲ. ಏ ಎಂಡರು ಮಕ್ಕಳು ಉಪವಾಸ ಬಿದ್ದರೆ ಕೇಳರು ದಿಕ್ಕಿಲ್ಲ. ಖಾಲಿ ಮಂದಿ ಬರ್ಬಾರ್ರು, ಖಾಲಿ ಮಂದಿ ಬರ್ಬಾರ್ರು, ಖಾಲಿ ಮಂದಿ.
ದೇವ, ತಾವುದಾರೆಂದು ಕೇಳಿದೆ, ಬಂದವರಂ ಧಾರೆಂದು ಕೇಳಿದೆ ದೊರೆಯೇ ಭಾಗ್ಯಶ್ರೀ.
ಹೊಳಿರೇ ಎಲ ಈ ಮಾನವ.
ದೇವಾ,
ಗಂಡು ಗಲಿಗಳ ಗಂಡವು ದಂಡವು ಮಂಡಲದಳ ಮಹಾಪ್ರಚಂಡರಂದ ಹೋಮಿನಿಂದ ಬೆರೆಯುವ ಆದಮರಮಪ್ಪನ ಕಪ್ಪು ತಗಸುವದ ಮಹಾದ ವೀರ ಭಯಂಕರ ಸ್ವರೂಪ ಮಾನವ.
ಮನೆ ಹೌದಾ?
ಜಂಬಾರಿಸದ ಸ್ತಂಭ ಗಂಭೀರ ಶತ ಕುಂಭವನ ಮುಂಭಾಗದಳ ಅಂಬುಜ ನೆತ್ರ ನಂಬಿಂಬೆಡದ ಸಂಭ್ರಮದಿಂದ ಭಜಿಸುವ ಮನುಜನೇ, ನೀನು ದಾರು, ನಿನ್ನ ನಾಮಾಂಕಿತವೇನು, ನಿನ್ನ ನಿಜ ಸ್ಥಳ ಯಾವುದು? ಧಾವದ ದೃಶ್ಯನ ಚಕ್ರಧರನ ಚೆನ್ನಾಗಿ ಬೀಳಲ ಈ ಕಿಂಕರ ರಿಪುಕುಲ ಭಯಂಕರ.
ಓ ದೇವ, ನಾವು ದಾರಂದರೆ ನನ್ನ ಹೆಸರು ಚಾರ, ನನ್ನ ಹೆಂಡತಿ ಹೆಸರು ಚೆಂಡುವಿನ ಹಾರ. ಈಗಿನ ಕಾಲದಲ್ಲಿ ಸಾರಥಿಗೆ ಸೊಂಡಿಗೆ ಹಾರ ಹಾಕುವುದನ್ನು ಮರೆತಾರ. ಹೆಣ್ಣು ಮಕ್ಕಳ ಡ್ಯಾನ್ಸಿಗೆ ಮಾತ್ರ ಮೆಚ್ಚಿ ಹಾಕುವರು ಮಲ್ಲಿಗೆವಿನ ಹಾರ. ಹೇಗಿದ್ದರೂ ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳದೇ ದರ್ಬಾರ. ನಮ್ಮ ಗಂಡಸರು ಮಾಡಿಸ್ತಾರ ಸೂಳೆಗೆ ನಾಲ್ಕೆಳೆಯ ಬಂಗಾರದ ಸರ. ಅದನ್ನು ಹಾಕಿಕೊಂಡು ಅವರು ಓಣಿಯಲ್ಲಿ ತಿರುಗಾಡ್ತಾರ ಗತ್ತಿ ಹೆಂಗ ಗರ ಗರ. ಅದನ್ನು ನೋಡಲಾರದೆ ಬಂದು ತಮ್ಮನ್ನು ಮಾತನಾಡಿಸುವ ಬೆರ್ಕಿ ಸಾರಥಿ ನಾನಲ್ಲವೇನೋ ದೇವ? ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ನೋಡಿರೇ ಎಲ್ಲ ಈ ಸಾರಥಿ ನಾವು ದಾರಂದರೆ
ಯಾರು ದೇವ?
ಮಂಡಿತ ಊರ್ಯೋಧಳವು ದಂಡನಾಗೆ ಪುಟ್ಟಿದ ಚಂಡ ಮಾರ್ತಂಡ ಮಂಡಲ ಪ್ರಭು ತಂಡ ದಂತೆ ಕುಂಡಲ ಕಿರೀಟ ಮಣಿ ಖಂಡಗಳು ದಿಕ್ಕು ಮಂಡಲಕ್ಕೆ ವಂದಿಸುತ್ತ ಎಲ್ಲ ಸಾರಥೆ
ಭೂಪತಿ,
ಬಂದವರನ ದಾರಂದ ಕಡಭಕ್ತಿಗಿಂದ ಕೇಳುವೆಯಾ?
ಹೌದು ದೇವ.
ಹಾಗಾಯಿತಂದರೆ ಇತ್ತವಾ ಚಿತ್ತ ಬಿಟ್ಟು ಕೇಳ. ಆ ಸಾರಥೆ ಆದರೆ ಬಾಸುರ ವಾಸುರ ಪ್ರಭುಚತ ಕೊಟ್ಟು ಪ್ರಚಾರ ದಿಪ್ತ ಎಂಬ ಪ್ರಕಾರ ಸುಪ್ರತಪನಗೆ ಪ್ರಶಸ್ತ ವಿಸ್ತಾರ ವಿಸ್ತಾರವಾದ ಹಸ್ತಿನವತಿ ಪಟ್ಟಣಕ್ಕೆ ದಿಟ್ಟತನದ ಪಟ್ಟದರಸನಾಗೆ ಮಿತ್ರ ಮನಸತ ಪುತ್ರ ದಾದೃಶ್ಯ ಗುಣಸೂತ್ರ ಪಾತ್ರ ರಗಡದಾತ ಭಂಡರಿಗ ಬಾವಂಡದ.
ಭೂಪತಿ, ಬರ
ಎಲ್ಲ ಸಾರಥೆ ಶ್ರೀ ಗುಡ್ಡದ ಮಲ್ಲೇಶ್ವರ ಕಪ್ಗಲ್ ಬಸವೇಶ್ವರ ಶ್ರೀ ಒಂದರ ಸಾಮ್ಯ ಚೌಲಿಗಾದ ಲಿಂಗಪ್ಪ ತಾತನವರ ಪಾದಗಳ ಮುಟ್ಟಿ ನಮಸ್ಕಾರವನ್ನು ಮಾಡುವನ.
ಭೂಪತಿ, ದಿತ್ತೈದಣ ದಿಗಧೈದಣ ದಿಗಧಂ.
ದುರ್ವರ ವೈರಿಗರ್ವ ನಿರ್ವಾಹಕ ದುರ್ಬರಿಯ ವೀರಾದ ವೀರನಾದ ವಿಶ್ವಾಸ ಮಹಾರಾಜನೆಂದು ಡಂಗೂರವನ್ನು ಒಡೆಯಲ ಈ ಸಾರಥಿ ಹೋದಿ ಜಾಗ್ರತೆ.
ದಿತ್ತ ದಕ್ಕ ದಿತ್ತ ತಚ್ಚಂ ತಜಂ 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 ತದಿಗಣದೋಂ ತಗದಿತ್ತಗದೋಂ ತಗದೈ ತಗದೋಂ ತಗದಿತ್ತ. ಹೌದವಾ? ವೀರ ದುಶ್ಯಾಸನ ಮಹಾರಾಜರೈವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಹೊಳಿರಿಯೇ ಎಲ ಈ ಸಾರಥೆ.
ಭೂಪತಿ,
ಈ ಶೃಂಗಾರವಾದ ಕಂಗೊಳಿಸುವ ರಂಗಮಂಟಪಕ್ಕೆ ಬಂದ ಕಾರಣವೇನೆಂದರೆ
ಏನು ದೇವ?
ಚತುರ್ವೇದ ಶಾಸ್ತ್ರ ಪುರಾಣ ವೈದ್ಯ ಸಗಲಿ ಸಗನಿಯ ಸ್ತಂಭಾತ್ರಿಕ ಕಾಮರೂಪ ಮಣಿಸಿದ್ಧಿ ಔಷಧ ಸಿದ್ಧಿ ವಾಸನ ಸಿದ್ಧಿ ಪಾದುಕ ಸಿದ್ಧಿ ಎಲ್ಲ ಸಾರಥೆ.
ಹೌದಾ? ಭೂಪತಿ,
ಅಗ್ನಿ ಸ್ತಂಭನ ಇಂದ್ರಜಾಲ ಮಾಯಂದ್ರಜಾಲ ಆಕರಕ್ಷಣ ಮೋಹನ ಬುದ್ಧಾಕ್ಷಣ ಎಲ್ಲ ಸಾರಥೆ.
ಬಲ ಭೂಪತಿ,
ಚಿತ್ರಕರ್ಮ ಮೋಹಕರ್ಮ ಧೈರ್ಯಕಾರಿಣಿ ಧ್ವಂಸಕಾರಿಣಿ ಧೃತಿಕಾರಿಣಿ ಸಾರಥೆ.
ಭೂಪತಿ,
ಧರ್ಮಶಾಸ್ತ್ರ ಮಲ್ಲಶಾಸ್ತ್ರ ಪಕ್ಷಿಗಳ ಪರೀಕ್ಷೆ ವೇದನಾ ಗೋರಕ್ಷಣ ಯೋಗ ಲಕ್ಷಣ ಎಲ್ಲ ಸಾರಥೆ.
ಭೂಪತಿ,
ಕಾರ್ಯಲಕ್ಷಣ ಮುಖ ಲಕ್ಷಣ ಗಜರೋಹಣ ತುರುಗರೋಹಣ ಸಾರುಷ್ಯ ಸಂಗೀತ ಸಂಗ್ರಮ ಪರ ಕಾಯ ಪ್ರವೇಶ ಗಂಧರ್ವ ವಿದ್ಯಂಗಳಲ್ಲಿ ಜ್ಞಾನರಾದ ಕಳಮಸಲ ಪ್ರಮುಖ ಸೃಷ್ಟ ವಿದ್ಯಾಂಗಳಲ್ಲಿ ಬುದ್ಧಿವಂತರಾದ ಪ್ರಬುದ್ಧದಿಂದ ಪ್ರಸಿದ್ಧಿ ಹೊಂದಿದ
ನಮ್ಮ ಆಗ್ರಜನ ಕರೆಸಿದ ಕಾರಣವಾಗಿ ಭರಣವಾಯಿತು ಖಂಡಿಯ ಸಾರಥಿ. ತಿಳಿದೆ ನಾನು ಬಂದು ಸಂಗತಿ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ. ಜಾಗ ಮುಂದೇನು ಸಂಗತಿ?
ಹೊಳಿರೆಯಲ ಈ ಸಾರಥಿ.
ಭೂಪತಿ,
ಈ ಭೂಮಂಡಲದಲ್ಲಿ ಅಗೆಗೊಂಡ ಪಾಂಡುಮಂಡಲ ರಾಯನ ಅಖಂಡ ಗರ್ಭವ ಖಂಡಿಸುವ ಬಲ ಪ್ರಚಂಡನಾದ ನಮ್ಮ ಅಣ್ಣನವರನ್ನು ತಡ ಮಾಡದ ಪ್ರೀತಿಯಿಂದ ತೋರಿಸು. ನೀತಿವಂತನಾದ ಧೂತಾಶಿಖಮಣಿ ಬಂಗಾರದ ಗಣಿ.
ನಿಮ್ಮಿಷ್ಟದಂತೆ ಆಗಲಿ ದೇವ.
ರಚನೆ ಮಾಡುವನೋ ನಿನ್ನ ಪಾದ ಪದ್ಮಗಳಿಗೆ ವಂದನೆ.
ಐಶ್ವರ್ಯ ಮಸ್ತು ಮೇಲೆ ಕೇಳೆ ಅನುಜ ಶಿಖಮಣಿಯೇ.
ಅಖಂಡ ಗರ್ವಿತ ರಿಪು ಚಂಡ ಪ್ರಚಂಡನೆ ಮಂಡಲರಾಯ ಗಂಡನೆ ಉಗ್ರ ಸಮುದ್ರದ ರುಜು ವಿಘ್ರನೇ.
ಬಾರೇ.
ಎನ್ನನ್ನು ಕರೆಸಿದ ಕಾರಣವೇನು ಶೀಘ್ರವಾಗಿ ಹೇಳು ಅಗ್ರಜ.
ಅನುಜ,
ತಂಡ ತಂಡ ಪ್ರಾಣಿಗಳು ಅಂಡಲೆದ್ದ ದಿಂಡ ಗೆಡಬಿದನು ದಂಡದರ ನಮ್ಮ ಹಿಡಿದುಕೊಂಡ ತರಲೇ ಚಂಡ ಪ್ರಚಂಡ ಪ್ರಭ ಮಂಡಲದಲ್ಲಿ ಮಂಡಿದ ಸೂರ್ಯ ಮಂಡಲವನ್ನು ಈ ಭೂಮಂಡಲಕ್ಕೆ ತರಲೇ. ಚಂಡಪ್ಪ ಸೂರ ಶಾಸ್ತ್ರ ಪಡೆಗಳು ಆದಿಶೇಷನನ್ನು ಘಾಸಿ ಮಾಡಿಬಿಡಲೇ. ಮತ್ತೆ ಯಾವ ಕಾರ್ಯವ ಜಯಪ್ರದಕ್ಕೆ ವೀಳವನ್ನು ಕೊಡುವಿರ? ಜಾಗೃತಿಯಿಂದ ಬೇಳು ಅಣ್ಣ ರಾಜಾದಿಗ್ರಣ್ಣ.
ಆಹೋ ಸೂರನಾದ ಸೋದರನೇ,
ಆಗ್ರಜನೇ,
ಈ ದಾತ್ರಿಗಳು ಶತ್ರುಗಳಾದ ಪಾಂಡುಪುತ್ರರು ಪೂಜ್ಯವಾದ ರಾಜ್ಯವು ಘನವಾದ ಧನ ಕನಕ ವಸ್ತ್ರ ವಾಹನವು ವಿಸ್ತಾರ ಪ್ರಶಸ್ತವಾಗಿ ಮೀರಿದ ಸಂಪದವು ಸಾರವಾದ ಜೂಜಿನಲ್ಲಿ ಸೂರ್ಯಗೊಂಡೆನು. ಲೋಕ ಪ್ರಸಿದ್ಧರಾದ ಪಾಂಡವರು ನಮ್ಮ ಆಗ್ರ ಬದ್ಧರಾಗಿ ಇಲ್ಲೇ ಬಿದ್ದಿರುವರು ನೋಡು.
ಹೌದೇನು ಅಗ್ರಜ?
ಶುದ್ಧ ಗುಣ ಪ್ರಸಿದ್ಧನಾದ ತಮ್ಮನೇ ಅತಿ ಬಲೋನ್ವಿತನೇ.
ಆಹೋ ಅಣ್ಣಯ್ಯ,
ಆಹೋ ತಮ್ಮಯ್ಯ,
ದಿಕ್ಕು ದಿಕ್ಕಿನ ರಾಯರನ್ನು ಒಕ್ಕಲಿಕ್ಕೆ ಲೆಕ್ಕವಿಲ್ಲದ ಅವರ ದ್ರವ್ಯವನ್ನು ದಕ್ಕಿಸಿಕೊಂಡು ಬರಲೇ.
ಭಾರೇ ಅನುಜ,
ಅಗ್ರಜ, ಹಖಜವಾಗಿ ವೆಗ್ಗಳ ಬಲದಿ ಸೊಕ್ಕಿದ ಆ ಪಾಂಡವರ ಸೆರೆ ಸಿಕ್ಕರೆ ನಮ್ಮ ಮರ ಒಕ್ಕರೆ ನಮಗೆ ದಕ್ಕಿದೆ ಸಂತೋಷ ಉಕ್ಕಿದೆ.
ಒಕ್ಕರೆ ಭಾರೇ
ಅಗ್ರಜ,
ಅನುಜ,
ಸೈ ಬಲ ಬಲ ಹಾಗಾದರೆ ಗಗನ ಪಾತಾಳ ಸ್ವರ್ಗಂಗಳದಲ್ಲಿ ವೆಗ್ಗಳವಾದ ನಿನ್ನ ಸಂಪತ್ತನ್ನು ತಗ್ಗಿಸುವರೆಲ್ಲ ದಿಗ್ಗಚಂದ್ರನೇ, ಸುಂಡಾಲ ಮಂಡಿತ ಯಶೋ ದಂಡನಾದ ಭೂಮಂಡಲ ಹದಿಪನೇ, ಪಾಂಡುರಾಯರ ಗಂಡರ ಗಂಡನೇ.
ಆಹೋ ತಮ್ಮ ದುಸ್ವಾಸನ,
ಆಹೋ ಅಣ್ಣ ದುರ್ಯೋಧನ,
ಅಡವಿ ಒಡಗೆ ಬಡ ನರಿಗಳಂತೆ ಒಡಲರದು ಬಡ ಪಾಂಡವರ ಸತಿಮಣಿಗಳಾದ ದ್ರೌಪದಿಯು ಬರುವುದಲ್ಲಂತ ಹೇಳಿದಳಂತೆ.
ಹೌದೇ ಅಣ್ಣಯ್ಯ?
ತಮ್ಮ ದುಸ್ವಾಸನ,
ಅಣ್ಣ ದುರ್ಯೋಧನ,
ಮಾಡದೆ ಅತಿ ಶೀಘ್ರವಾಗಿ ಹೋಗಿ ಜಡಮತಿಯಳಾದ ದ್ರೌಪದಿಯನ್ನು ಮುಡಿಬಿಡಿದು ಈ ಸಭೆ ಒಳಗೆ ತಡ ಮಾಡದೆ ತಂದು ನಿಲ್ಲಿಸು. ಹಾಗೆ ಬಾರದೆ ಮೀರಿದರೆ
ಮೀರಿದರೆ
ಉತ್ತಮಳೆಂದು ತತ್ತರಗೊಳ್ಳದೆ ಹತ್ತಿದ ಗೋಪಾಗ್ನಿಗೆ ಮುಟ್ಟೆತ್ತಿಕೊಂಡು ಬಾ ಅನುಜಾಗ್ರಣಿ ಭೀಮನೇ.
ಆಹೋ ಗಂಡುಗಲಿ ವಿಕ್ರಮ ದಂಡನಾದ ಅಣ್ಣ ದುರ್ಯೋಧನ,
ತಮ್ಮ ದುಸ್ವಾಸನ,
ಉಗ್ರವು ದಂಡಕಾಲ ದಂಡ ಮಂಡಿತ ಪ್ರತಾಪ ದಂಡದರನ ಬಂದರ ಪ್ರಚಂಡ ಖಂಡನದೊಳಗೆದ ಗುಂಡಿಗೆಯನ್ನು ಖಂಡಿಸುವ ಗಂಡರಿಗೆ ಗಂಡನಾಗಿ ನಾನಿರಲು ನೀನು ಯಸನವ ಗಂಡು ದಿಂಡಿಗೆಡುವುದೇಕೆ? ಬಿಡು ಬಿಡು ಆಗ್ರಜನೇ ರಾಜಶೂರನೇ.
ಆಹೋ ಮಹಿತಲದಿ ಮಹಾಸೂರನಾದ ಸೋದರನೇ,
ಅಗ್ರಜನೇ,
ಹಾಡುಗಡಿಗೆ ಅವಳ ಬೆಡಗಿನ ನುಡಿಗೆ ಒಡಂ ಕೊಡದೆ ಸಡಗರಕ್ಕೆ ಮರಳಾಗದೆ ಬೇಡುವ ದೈತ್ಯ ನೃತ್ಯವನ್ನು ಕೇಳದೆ ಗಾಢವಾಗಿ ಮರ್ಯಾದೆಯನ್ನು ಕೊಡದೆ ಎಳೆದೊಪ್ಪಿಸು, ಇದಕ್ಕೆ ತಪ್ಪಬೇಡ. ರಾಜ ಪುಂಗರ ದಳಮಾನ ಭಂಗವನ್ನು ಮಾಡಿದ ಆ ನಾರಿಮಣಿಗಳನ್ನು ಕೆಂಗರಿಸಿ ಎನ್ನ ವೀರ ಕೌಸದಿಂದ ಛಲವನ್ನು ತೀರಿಸಿಕೊಳ್ಳುವೆ. ಹರುಷದಿ ಗಂಭೀರನಾದ ಸೋದರನೇ ಮಹಾವೀರನೇ.
ಅಹೋ ಉಗ್ರತರ ತೇಜ ವಿಘ್ನನಾದ ಅಗ್ರಜನೇ,
ಅಹೋ ಅನುಜನೇ,
ನಿನ್ನ ಮರ್ಯಾದೆಯನ್ನ ನಿಗ್ರಹಿಸಿದ ಮರ್ಗಮ ನಿಗ್ರಳ ಪ್ರಗ್ಗಳನಾದ ಎನ್ನ ಮುಂದೆ ಶೀಘ್ರವಾಗಿ ಬೇಳು ಅಗ್ರಜನೇ ಮಹಾವೀರನೇ.
ಭಲೆ ಆಹೋ ಚಂಡ ಬಲರ್ಥಂಡನೇ
ಅಗ್ರಜನೇ,
ಇಂದು ರಾಯರ ಕಂಡರ ಗಂಡ ಕಣ್ಣಾರು ಕಂಡು ಮರಗುತ್ತಿರಲು
ಮರಗುತ್ತಿರಲು
ಈ ಸಭಾಮಂಡಲದಲ್ಲಿ ದ್ರೌಪದಿಯನ್ನು ಬಂಡು ಮಾಡುವೆ. ಮಂದರ ಗಿರಿಧರನಾದ ಇಂದು ರೇಷನ ಕರಣೆಯು ನಮ್ಮನ್ನು ಹೊಂದಿರುವುದು. ಇಂದು ಉಳಿಯದೆ ಹೋಗಿ ಆ ಸುಂದರ ಮಣಿಗಳಾದ ದ್ರೌಪದಿಯನ್ನು ಎಳೆದು ತಂದು ತೋರಿಸು. ಸಿಂಧೂರ ವೀರ ವಿಕ್ರಮನಾದ ಅನುಜಾಗ್ರಡಿ ಭೀಮಣೆ.
ಆಹೋ ಉಗ್ರತರ ತೇಜ ವಿಘ್ನನಾದ ಅಗ್ರಜನೇ.
ಆಹೋ ಅನುಜನೇ.
ನಿಮ್ಮ ಅಪ್ಪಣೆಯ ಪ್ರಕಾರದ ಪದ ಬಗ್ಗೆ ದ್ರೌಪದಿಗಳನ್ನ ಗಪ್ಪನ ಬಿಡದ ನಿಮ್ಮ ಅಡಿಗಳಿಗೆ ಕಟ್ಟು ಬರದಿಂದ ತಡ ಮಾಡದ ಬಿಡದ ತರುವ ಪಡವಿ ಪಾಲ ಲಸದ್ಗುಣ ವಿಶಾಲ.
ಭಲೆ. ನಿನ್ನ ಇಷ್ಟದಂತರಾಗಲೇ ತಮ್ಮನೇ.
ನಿನ್ನ ಇಷ್ಟದಾಂತಿಯಾಗಲೇ ಅಗ್ರಜ.
ಸೈಲೆನ್ಸ್.